ಹಲೋ ಎಲ್ರು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ಇದೇನಿದು ಪ್ರತಿ ವಿಡಿಯೋದೊಳಗೆ ಸರ್ ಮಾರ್ಕರ್ ಹಿಡಿದು ಬೋರ್ಡ್ ಮೇಲೆ ಲೆಕ್ಕ ಮಾಡ್ತಾ ಇದ್ರು, ಈ ವಿಡಿಯೋದೊಳಗೆ ಹಸಿರು ಡಬ್ಬಿ ಹಿಡ್ಕೊಂಡು ನಿಂತಾರ ಅಂತ ಯೋಚನೆ ಮಾಡ್ತಿದ್ದೀರಾ? ಏನಿಲ್ರಿ, ನಮ್ಮ ಒಂದು ಲ್ಯಾಪ್ಟಾಪ್, ನಿಮ್ಮ ವಿಡಿಯೋನ ಎಡಿಟ್ ಮಾಡುವಂತ ನಮ್ಮ ಲ್ಯಾಪ್ಟಾಪ್ ಸ್ವಲ್ಪ ಹಳೇದಾಗಿತ್ತು, ಅದ್ರೊಳಗಿರುವಂತಹ ಒಂದಿಷ್ಟು ಬಟನ್ಸ್ ವರ್ಕ್ ಆಗೋಲ್ವಾಗಿದ್ದು ರೀ. ಅದ್ರ ಸಂಬಂಧ ಆ ಒಂದು ಸಮಸ್ಯೆನ ಬಗೆಹರಿಸುವ ಸಲುವಾಗಿ ನಾನೇನ್ ಮಾಡಿದೆ ಅಂದ್ರೆ ಒಂದು ವೈರ್ಲೆಸ್ ಬೋರ್ಡ್ ಮತ್ತೆ ಮೌಸ್ ಅನ್ನ, ಕೀಬೋರ್ಡ್ ಮತ್ತೆ ಮೌಸ್ ಅನ್ನ ತಗೊಂಡಿದ್ದೆ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಈ ಬೋರ್ಡ್ ಮತ್ತು ಮೌಸ್ ಅನ್ಬಾಕ್ಸಿಂಗ್ ಮತ್ತೊಳ್ಳೆ ಇದು ಹೆಂಗ್ ವರ್ಕ್ ಆಗ್ತೈತಿ ಅನ್ನುವಂತ ರಿವ್ಯೂ ಅನ್ನ ನಾವು ನೋಡೋಣ. ಮತ್ತೆ ಆಗ್ತಾರ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ನಾವು ಬಾಕ್ಸ್ ಅನ್ನ ನೋಡ್ದಾಯ್ತಂದ್ರೆ ಅಗದಿ ಕಾಂಪ್ಯಾಕ್ಟ್ ಆಗಿ ಚೆನ್ನಾಗಿ ಏನಂತಂದ್ರೆ ಬಾಕ್ಸಿಂಗ್ ಮಾಡಿದಾರ್ರಿ. ಸೊ ಇಲ್ಲಿ ನಾವು ಇದ್ರೊಳಗ ಒಂದೊಂದಾಗಿ ಏನಪ್ಪಾ ಅಂತಂದ್ರೆ ಪ್ರಾಡಕ್ಟ್ ಅನ್ನ ನೋಡೋಣ ಅಂತ. ಸೊ ಮೊದಲು ನಾನು ಏನಪ್ಪಾ ಅಂತಂದ್ರೆ ದಟ್ ಇಲ್ಲಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಇದ್ರೊಳಗೆ ಏನದ್ರಿ ಸ್ಟಾರ್ಟಿಂಗ್ ಇಲ್ಲಿ ಏನದ ಅಂತಂದ್ರೆ ದಟ್ ಒಂದು ರಿಸೀವರ್ ಅನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಫಸ್ಟ್ ನಾವಿಲ್ಲಿ ಓಪನ್ ಮಾಡಿದ್ರೆ ಏನೈತೆ ಅಂತಂದ್ರೆ ನಮಗ ಫಸ್ಟ್ ಇಲ್ಲಿ ಮೌಸ್ ಐತಿ. ಓಕೆ, ಸೊ ನಂತರ ಇಲ್ಲಿ ನಾವು ನೋಡೋದಾಯ್ತು ಅಂತಂದ್ರೆ ದಟ್ ಇಲ್ಲಿ ನಮ್ಗ ಕೀಬೋರ್ಡ್ ಸಿಗ್ತಾ ಇದೆ. ಓಕೆ, ಸೊ ಈ ಕೀಬೋರ್ಡ್ ಒಳಗ ಮತ್ತೆ ನಮ್ಗೆ ಏನ್ ಕೊಟ್ಟಿದ್ದಾರೆ ಅಂತಂತಂದ್ರೆ ಇಲ್ಲಿ ನಮ್ಗೆ ಇಲ್ಲಿ ಮ್ಯಾನುವಲ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನಾನು ಇಲ್ಲಿ ಓಪನ್ ಮಾಡ್ತೇನೆ. ಓಕೆ ಸರಿ, ಈ ಮ್ಯಾನುವಲ್ ಅನ್ನ ನಾವು ಆನಂತರ ಏನಂತ ಇದನ್ನ ನೋಡೋಣಂತ್ರಿ. ಈಗ ಈ ಒಂದು ಕೀಬೋರ್ಡ್ ಯಾವ ರೀತಿ ಐತಿ ಅಂತಂತಂದ್ರೆ ಅಗ್ದಿ ನೀಟಾಗಿ ಚೆನ್ನಾಗಿರುವಂತ ಫಿನಿಶಿಂಗ್ ಅನ್ನ ಕೊಟ್ಟಿರುವಂತ ಒಂದು ಕೀಬೋರ್ಡ್ ನಮ್ಗೆ ಇಲ್ಲಿ ನೋಡಾಕ ಸಿಗಾಕತೈತಿ. ಓಕೆ, ಸೊ ಇದ್ರೊಳಗೆ ನಮ್ಗೆ ಏನೇನೈತಿ ಅಂತಂತಂದ್ರೆ ಇಲ್ಲಿ ಆನ್ ಆಫ್ ಬಟನ್ ಬಟನ್ಸ್ ಅನ್ನ ಕೊಟ್ಟಿದ್ದಾರೆ. ಆನಂತರ ಇಲ್ಲಿ ನಮಗೆ ಕೀಸ್ ಅನ್ನ ಕೊಟ್ಟಿದ್ದಾರೆ. ನಾವೇನಾದ್ರೂ ಒಂದು ವಿಡಿಯೋ ಪ್ಲೇ ಮಾಡ್ಬೇಕಾಗಿತ್ತು, ಪೌಸ್ ಮಾಡ್ಬೇಕಾಗಿತ್ತು, ಫಾಸ್ಟ್ ಫಾರ್ವರ್ಡ್ ಮಾಡ್ಬೇಕಾಗಿತ್ತು ಅಂದ್ರೆ ನಾವು ಇದ್ರೊಳಗನ ಮಾಡ್ಕೋಬಹುದು. ಆನಂತರ ಪಿ ಸಿ ಅನ್ನ ಆಫ್ ಮಾಡ್ಲಿಕ್ಕೆ ನಮ್ಗೆ ಏನಂತಂದ್ರೆ ಇಲ್ಲೇ ಏನಂತಂದ್ರೆ ಡೈರೆಕ್ಟ್ ಆಗಿ ಬಟನ್ ಕೊಟ್ಟಾರ. ಆನಂತರ ಇಲ್ಲಿ ಆನ್ ಆಫ್ ಜೊತೆಗೆ ಇನ್ನೊಂದ್ ಏನ್ ಕೊಟ್ಟಾರ ಅಂತಂದ್ರೆ ಕ್ಯಾಪ್ಸ್ ಲಾಕ್ ಆನ್ ಆಗ್ಯದೋ ಇಲ್ಲೋ ಅಂತಂದ್ರೆ ತಿಳ್ಕೊಳ್ಳಿಕ್ಕೆ ಸಹಿತ ನಮ್ಗೆ ಇಲ್ಲಿ ಏನೋ ಒಂದು ಇಂಡಿಕೇಟರ್ ಅನ್ನ ಕೊಟ್ಟಾರ. ಇದು ನಮಗ ಸಹಾಯಕ ಬರ್ತೈತಿ. ಆನಂತರ ಇದಕ್ಕೆ ನಮಗೆ ಬ್ಯಾಟ್ರಿ ಎಲ್ಲಿ ಯೂಸ್ ಮಾಡ್ಕೋಬಹುದು ಅಂತಂದ್ರೆ ದಟ್ ಇಲ್ಲಿ ನಮಗೆ ಏನಪ್ಪಾ ಅಂದ್ರೆ ಬ್ಯಾಟ್ರಿ ಹಾಕ್ಲಿಕ್ಕೆ ಏನಂದ್ರೆ ಒಂದು ಆಪ್ಷನ್ ಕೊಟ್ರ. ಆನಂತರ ಇಲ್ಲಿ ಒಂದು ಎಕ್ಸ್ಟ್ರಾ ಒಂದು ಪೇಪರ್ ಕೊಟ್ರಿ. ಈ ಪೇಪರ್ ಎದಕ್ಕೆ ಯೂಸ್ ಆಗ್ತೈತಿ ಅಂತಂದ್ರೆ ನಮಗ ಇದು ಏನಂತಂದ್ರೆ ಈಗ ಮೌ ಇದು ಈಗ ಸೆಲ್ ಈಗ ಕರೆಕ್ಟ್ ಆಗಿ ಇದು ಆಗ್ಬಾರ್ದಲ್ಲ, ತೊಂದರೆ ಆಗ್ಬಾರ್ದು ಅನ್ನೋ ಸಲುವಾಗಿ ಈ ಒಂದು ಪೇಪರ್ ಅನ್ನ ಇಲ್ಲಿ ಇಟ್ಟಿದ್ದಾರೆ. ಓಕೆ, ಸೊ ಇದ್ರೊಳಗಡೆ ಏನಂತಂದ್ರೆ ನಾವಿಲ್ಲಿ ಸೆಲ್ ಅನ್ನ ಹಾಕೋಬಹುದು. ಓಕೆ, ಸೊ ಇದ್ರೊಳಗೆ ಇಲ್ಲಿ ಏನಂತಂದ್ರೆ ಡುರಾ ಸೆಲ್ ಅನ್ನ ಎರಡು ಸೆಲ್ ಅನ್ನ ಇಲ್ಲಿ ಬಳಸಿದಾರೆ. ನಾವು ಇಲ್ಲಿ ನೋಡ್ಬೋದು ಈಗ ನಮ್ಮ ಒಂದು ಕೀಬೋರ್ಡ್ಗೆ ಎಷ್ಟು ಸೆಲ್ ಇದು ಸೆಲ್ ಎಷ್ಟು ದಿವಸ ಬರ್ತೈತಿ ಅಂತಂದ್ರೆ ನಮಗ ಮೂರು ವರ್ಷ ಅಂದ್ರೆ ಮೂವತ್ತಾರು ತಿಂಗಳ ನಮ್ಗೆ ಏನಪ್ಪಾ ಅಂತಂದ್ರೆ ಸೆಲ್ ಇದು ಬಳಕೆ ಬರ್ತೈತಿ. ಆನಂತರ ಇಲ್ಲಿ ಅಡ್ಜಸ್ಟೇಬಲ್ ಅಡ್ಜಸ್ಟ್ ಮಾಡ್ಲಿಕ್ಕೆ ನಮ್ಗೆ ಏನಪ್ಪಾ ಅಂದ್ರೆ ಆ ಕಡೆ ಈ ಕಡೆ ಎರಡೂನು ಏನಪ್ಪಾ ಅಂದ್ರೆ ಸ್ಟ್ಯಾಂಡ್ ತರ ಏನನ್ನ ಕೊಟ್ಟಿದ್ದಾರೆ. ಸೊ ಇದರಿಂದ ನಮ್ಗೆ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಇದು ನಮ್ಗ ಕೀಬೋರ್ಡ್ ಸ್ವಲ್ಪ ಟಿಲ್ಟ್ ಆಗುತ್ತೆ. ಓಕೆ, ಸೊ ಮೌಸ್ ಬಗ್ಗೆ ನಾವು ನೋಡೋದಾಯ್ತು ಅಂತಂದ್ರೆ ಸೊ ಮೌಸ್ ಒಳಗೂ ಏನಂತಂದ್ರೆ ಇಲ್ಲಿ ದಟ್ ಒಂದು ಈ ಪೇಪರ್ ಅನ್ನ ಇಟ್ಟಿದ್ದಾರೆ. ಸೊ ಇದನ್ನ ನಾವು ಇಲ್ಲಿ ತೆಗೆದಾಯ್ತು ಅಂತಂದ್ರೆ ಇದನ್ನ ಇದ್ರೊಳಗೆ ಏನಪ್ಪಾ ಅಂದ್ರೆ ಒಂದು ಡುರಾಸೆಲ್ ಸೆಲ್ ಅನ್ನ ಯೂಸ್ ಮಾಡಿದಾರೆ. ಇಲ್ಲೂ ಸಹಿತ ನಮ್ಗೆ ಏನಪ್ಪಾ ಅಂದ್ರೆ ಆನ್ ಆಫ್ ಮಾಡ್ಲಿಕ್ಕೆ ಬಟನ್ ಅನ್ನ ಕೊಟ್ಟಿದ್ದಾರೆ. ಆ ನಂತರ ಲೇಸರ್ ಇಂಡಿಕೇಟರ್ ಒಂದು ಲೈಟ್ ಅನ್ನು ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸರಿನಾ?
ಸೊ ಇದು ಏನಪ್ಪಾ ಅಂತಂದ್ರೆ ಇದು ಒಂದು ಮೌಸ್ ಯಾವ ರೀತಿ ಐತೆ ಅಂದ್ರೆ ಒಂದು ಇಲಿ ತರ ಸ್ಮಾಲ್ ಆಗಿ ಏನಪ್ಪಾ ಅಂದ್ರೆ ಅಗದಿ ಚೆನ್ನಾಗಿ ಇರುವಂತ ಒಂದು ಮೌಸ್ ಇಲ್ಲಿ ಐತಿ. ಸೊ ಈ ಒಂದು ನಮಗ ಬಾಕ್ಸ್ ಒಳಗೆ ಏನೇನ್ ಸಿಗ್ತೈತಿ ಅಂದ್ರೆ ಒಂದು ಸ್ಮಾಲ್ ರಿಸೀವರ್, ಆ ನಂತರ ಒಂದು ಕೀಬೋರ್ಡ್ ಮತ್ತೆ ಮೌಸ್ ಅನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಗ ಇಲ್ಲಿ ಇನ್ಸ್ಟ್ರಕ್ಷನ್ ಅಂತಂದ ಹೇಳಿ ನಮ್ಗೆ ಏನಪ್ಪಾ ಅಂದ್ರೆ ಪೇಪರ್ಸ್ ಅನ್ನು ಕೊಟ್ಟಿದ್ದಾರೆ. ಅವಶ್ಯಕತೆ ಇದ್ರೆ ನೀವು ಇದನ್ನ ನೋಡ್ಕೋಬಹುದು. ಕೀಬೋರ್ಡ್ ಮತ್ತು ಮೌಸ್ ಅನ್ನ ನಾವು ಲ್ಯಾಪ್ಟಾಪ್ಗೆ ಅಥವಾ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ಬೇಕಾಯ್ತು ಅಂದ್ರೆ ನಾವು ಮಾಡ್ ಮಾಡ್ಬೇಕಾದಂತ ಮೊದಲ ಕೆಲಸ ಏನಂತಂದ್ರೆ ಈ ಒಂದು ಸ್ಮಾಲ್ ರಿಸೀವರ್ ಏನದಲ್ರಿ, ಇದನ್ನ ನಮ್ಮ ಲ್ಯಾಪ್ಟಾಪ್ ಅಥವಾ ದಟ್ ನಮ್ಮ ಪಿ ಸಿ ಏನಿರ್ತೈತಿ, ನಮ್ಮ ಒಂದು ಸಿ ಪಿ ಯು ಏನಿರ್ತೈತಿ, ಅದರ ಒಂದು ಯು ಎಸ್ ಬಿ ಪೋರ್ಟ್ ಏನಂದ್ರೆ ಕನೆಕ್ಟ್ ಮಾಡ್ರಿ. ಅದಾದ ನಂತರ ನಾವು ಇಲ್ಲಿ ಮೌಸ್ ಮತ್ತೆ ಕೀಬೋರ್ಡ್ ಅನ್ನ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾವು ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಹೆಂಗ್ ಮೌಸ್ ಮೂವ್ ಮಾಡ್ತಾ ಇದೀನಿ ಆ ರೀತಿಯಾಗಿ ಕರ್ಸರ್ ಅಷ್ಟೇ ಫಾಸ್ಟ್ ಆಗಿ ಇಲ್ಲಿ ಏನಂತಂದ್ರೆ ಮೂವ್ ಆಗತ್ತಿ. ಅಂದ್ರೆ ರಿಯಾಕ್ಷನ್ ಟೈಮ್ ಇಲ್ಲಿ ಏನಪ್ಪಾ ಅಂದ್ರೆ ಕಡಿಮೆ ಆಗಿರೋದನ್ನ ನಾವು ನೋಡ್ಬೋದು. ಆ ನಂತರ ದಟ್ ಇಲ್ಲಿ ಕೀಬೋರ್ಡ್ ಅನ್ನ ಬಳಸಬೇಕಾದ್ರೆ ನಾನು ಮೊದಲು ಏನ್ ಮಾಡ್ತೇನೆ ಅಂತಂದ್ರೆ ಈ ಸ್ಟ್ಯಾಂಡ್ ಅನ್ನ ಓಪನ್ ಮಾಡ್ತೀನಿ, ಸೊ that ನಮಗೆ ಇಲ್ಲಿ ಟೈಪ್ ಮಾಡ್ಲಿಕ್ಕೆ ಸ್ವಲ್ಪ ಈಸಿ ಆಗಿರ್ತೈತಿ. ಓಕೆ ರೈಟ್. ಸೊ ಇಲ್ಲಿ ನಾವು ನೋಡೋದಾಯ್ತು ಅಂತಂದ್ರೆ ದಟ್ ಇಲ್ಲಿ ನಾ ಫಸ್ಟ್ ನಾನು ಮಾಡುವ ಏನ್ ಮಾಡ್ತೀನಿ ಅಂತಂದ್ರೆ ಇಲ್ಲಿ ಇದನ್ನ ಕೀಬೋರ್ಡ್ ಅನ್ನ ಆನ್ ಮಾಡ್ಕೋತೀನಿ. ಆ ನಂತರ ಮೌಸ್ ಅನ್ನು ಸಹಿತ ನಿಮ್ಗೆ ಆನ್ ಇರಲಿಲ್ಲ ಅಂತಂದ್ರೆ ಒಂದ್ಸರಿ ಇದನ್ನ ಆನ್ ಮಾಡ್ಕೊಂಡು ನೀವು ಮುಂದುವರಿರಿ. ಓಕೆ ಸರಿ, ಇಲ್ಲಿ ನಾನು ನಿಮ್ಗೆ ಟೈಪ್ ಮಾಡಿ ತೋರಿಸ್ತೀನಿ. ನಾನು ಇಲ್ಲಿ ನಮ್ಗೆ ಯಾವ ರೀತಿ ನಾ ಇಲ್ಲಿ ಟೈಪ್ ಮಾಡ್ತಾ ಇದೀನಿ, ಅಗ್ದಿ ಕಡಿಮೆ ಟೈಮ್ ಒಳಗ ನಮ್ಗೆ ಏನಾಗತೈತಿ ಅಂತಂದ್ರೆ ಇಲ್ಲಿ ಅದು ನಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಅಂದ್ರೆ ನಾವು ಇದು ರಿಯಾಕ್ಷನ್ ಟೈಮ್ ಏನಪ್ಪಾ ಅಂದ್ರೆ ಅಗದಿ ಕಡಿಮೆ ಐತಿ. ಸೊ that ಈ ಪ್ರಾಡಕ್ಟ್ ಏನಪ್ಪಾ ಅಂತಂದ್ರೆ ಬೈ ಮಾಡ್ಲಿಕ್ಕೆ ಯಾವುದೇ ರೀತಿಯಂತ ತೊಂದರೆ ಇಲ್ಲ. ಓಕೆ, ಸೊ ಈ ಪ್ರಾಡಕ್ಟ್ ನಮ್ಗೆ ಚೆನ್ನಾಗಿ ಅನ್ಸೈತಿ, ನಾವು ಬೈ ಮಾಡ್ಬೇಕು ಅಂತ ಅನ್ನೋದಾಯ್ತು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಒಳಗ ಈ ಒಂದು ಪ್ರಾಡಕ್ಟ್ ಲಿಂಕ್ ಹಾಕಿರ್ತೀನಿ, ನೀವು ಅದರಿಂದ ಬೈ ಮಾಡ್ಬೋದು. ಓಕೆನಾ? ಸೊ ಇದು ಈ ಒಂದು ವಿಡಿಯೋ ಒಳಗ ಈ ಒಂದು ಕೀಬೋರ್ಡ್ ಮತ್ತು ಮೌಸ್ ರಿವ್ಯೂ ಆಗಿತ್ತು. ನಿಮ್ಗ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಇದಕ್ಕೆ ಇದರ ಒಂದು ಅವಶ್ಯಕತೆ ಇದ್ದಂತ ನಿಮ್ಮ ಫ್ರೆಂಡ್ಸ್ ಜೊತೆ ಏನಂತಂದ್ರೆ ಇದನ್ನ ಹಂಚ್ಕೊಳ್ರಿ. ಓಕೆನಾ? ಸೊ thank you, ಧನ್ಯವಾದಗಳು. ನಾನು ನಿಮಗ ಮುಂದಿನ ವಿಡಿಯೋದೊಳಗ ಸಿಗ್ತೇನೆ.